ನಮಸ್ತೆ ರೈತ ಬಾಂಧವರೇ, ಇವತ್ತು ನಾನು ಉಪ್ಪಿನಂಗಡಿ ಭಾಗದ ಹೊಳಾಲು ಪಜತ್ತೂರು ಗ್ರಾಮ ಹೊಳಾಲು ಭಾಗದಲ್ಲಿದ್ದೀನಿ. ಇಲ್ಲಿ ನಮ್ಮ ಪದ್ಮನಾಭ ಅನ್ನೋವರ ತೋಟದಲ್ಲಿದ್ದೀನಿ.
ಪದ್ಮನಾಭ.
ಇವರ ತೋಟಕ್ಕೆ ಒಂದು ಎಲೆ ಚುಕ್ಕಿ ರೋಗ ಮತ್ತು ಕೆಲವೊಂದು ಗಿಡಗಳಿಗೆ ಸುಳಿ ರೋಗ ಅಟ್ಯಾಕ್ ಆಗಿರುವಂಥದ್ದು. ಬಂದು 6-7 ತಿಂಗಳಿಂದ ಈ ಸಮಸ್ಯೆ ಅವರಿಗೆ ಕಾಡಲಿಕ್ಕೆ ಸ್ಟಾರ್ಟ್ ಆಗಿದೆ. ಬೇರೆಯವರ ತೋಟನೂ ಸ್ವಲ್ಪ ಅಟ್ಯಾಕ್ ಆಗಿದೆ. ಆ ಕಡೆ ಇರೋದು ಇವರ ತಮ್ಮನ ತೋಟ, ಈ ಕಡೆ ಇವರ ತೋಟದಲ್ಲಿ ಈ ಸಮಸ್ಯೆ ಕಾಡಲಿಕ್ಕೆ ಸ್ಟಾರ್ಟ್ ಆಗಿದೆ. ಇವರೊಂದು 3-4 ತಿಂಗಳ ಹಿಂದೆ ನನಗೆ ಕರೆ ಮಾಡಿದರು. ಕಾರಣಾಂತರದಿಂದ ಇಲ್ಲಿಗೆ ಬರಲಿಕ್ಕೆ ಆಗಿಲ್ಲ. ಇವಾಗ ಮತ್ತೆ ಕರೆ ಮಾಡಿದರು, ಅದಕ್ಕೋಸ್ಕರ ಇವರ ತೋಟವನ್ನು ನೋಡೋಣ ಅಂತ ಬಂದಿದ್ದೆ. ಇಲ್ಲಿ ಕಾಣ್ಬೋದು ನೀವು, ಈ ಒಂದು ಗಿಡಕ್ಕೆ ಕಂಪ್ಲೀಟಾಗಿ ಅಟ್ಯಾಕ್ ಆಗಿರುವಂಥದ್ದು. ಸೊ ಈ ಗಿಡಗಳಿಗೆ ನಾವು ಒಂದು ನಮ್ಮ ಸಾವಯವ ಗೊಬ್ಬರದ ಟ್ರೀಟ್ಮೆಂಟು ಪ್ಲಸ್ ಗೊಬ್ಬರವನ್ನು ಕೊಡಲಿಕ್ಕಂತ ಇಲ್ಲಿ ಬಂದಿದ್ದೀವಿ. ಇವಾಗ ನನ್ನ ಜೊತೆ ಪದ್ಮನಾಭ ಅವರಿದ್ದಾರೆ. ಅವರ ಜೊತೆ ನಾವು ಮಾತಾಡೋಣ, ಏನೆಲ್ಲ ಸಮಸ್ಯೆ ಕಂಡಿದೆ ಅವರಿಗೆ ಅಂತ ಹೇಳಿ. ಇವರಲ್ಲಿ ಆ್ಯಕ್ಚುಲಿ ಬುಡ ಬಿಡಿಸುವ ಒಂದು ಪ್ರಮೇಯ ಏನಿದೆ ಅದನ್ನು ಕೂಡ ಸ್ವಲ್ಪ ಬೇರು ಕಟ್ಟಾಗುವ ಹಾಗೆ ಆಗಿದೆ. ಅದಕ್ಕೆ ನಾನು ಹೇಳಿದ್ದೀನಿ ಹೇಗೆ ಮಾಡಬೇಕು ಅಂತ ಹೇಳಿ ಕೂಡ ಹೇಳಿದ್ದೀನಿ. ಒಂದು 1.5 ಫೀಟ್ ಹತ್ತಿರದಲ್ಲಿ ಬೇರನ್ನು ಮುಟ್ಟಬಾರ್ದು ಅಂತಲೂ ಹೇಳಿದ್ದೀನಿ, ಯಾವ ರೀತಿ ಮಾಡಬೇಕು ಅಂತಲೂ ಹೇಳಿದ್ದೀನಿ. ಇವಾಗ ನಾವು ಪದ್ಮನಾಭ ಅವರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಏನೆಲ್ಲ ಸಮಸ್ಯೆ ಕಾಣಿಸ್ತಾ ಇದೆ ಸರ್?
ಸಮಸ್ಯೆ ಅದೇ ಸುಳಿ ರೋಗ ಮತ್ತು ಅದು ಎಲೆ ಚುಕ್ಕಿ ರೋಗ ಅಷ್ಟೇ.
ಎಲೆ ಚುಕ್ಕಿ ರೋಗ ಕಳೆದ ಎಷ್ಟು ಸಮಯದಿಂದ ಇದು ಕಾಣಿಸ್ತಾ ಇದೆ?
ಇದು ಈಗ ಈ ಸಲ ಕಾಣಿಸ್ಕೊಂಡಿರೋದು.
ಈ ವರ್ಷದಲ್ಲಿ ಕಾಣಿಸ್ತಾ ಇರುವಂಥದ್ದು.
ಅದಕ್ಕೆ ಚಿಕ್ಕ ತೋಟಕ್ಕೆ ಒಂದು 2 ವರ್ಷ ಆಯಿತು.
ಬೇರೆಯವರ ತೋಟದಲ್ಲಿ ಹಾಂ ಹಾಂ ಬಿಡ್ತಾ ಇದ್ದೀರಾ?
ಅದೇ ಮೈಲ್ತುತ್ತು ಇದೆಲ್ಲ ಬಿಟ್ಟು ಸ್ವಲ್ಪ ಬಿಡ್ತಾ ಇತ್ತು.
ಹಾಂ ಹಾಂ ಅಂದರೆ ಅದಕ್ಕೂ ಕೂಡ ರಿಕವರ್ ಆಗಿಲ್ಲ, ಮೈನ್ ತುತ್ತಿಗೆ ರಿಕವರ್ ಆಗಿಲ್ಲ.
ಇಲ್ಲ ಇಲ್ಲ, ಆಗಲಿಲ್ಲ. ಆಗ ಬಿಟ್ಟು ಒಂದೇ ತಿಂಗಳು, ಮತ್ತೆ ಪುನಃ ಆಗಲಿಲ್ಲ.
ಹಾಂ ಹಾಂ ಹೇಗೆ ಗೊತ್ತಾಯಿತು ನಮ್ಮ ಈ ಒಂದು ಗೊಬ್ಬರದ ಮಾಹಿತಿ?
ಯೂಟ್ಯೂಬಲ್ಲಿ ನೋಡಿ.
ಯೂಟ್ಯೂಬಲ್ಲಿ ನೋಡಿದ್ದ?
ಹೌದು.
ಯಾರು ಸ್ನೇಹಿತರ ಮುಖಾಂತರ?
ಸ್ನೇಹಿತರಲ್ಲ, ನನ್ನ ಇದರಲ್ಲಿ ಮೊಬೈಲ್
ಹಾಂ, ನಿಮ್ಮ ಮೊಬೈಲಲ್ಲೇ ನೋಡಿರುವಂಥದ್ದು. ಹಾಂ ಹಾಂ ಹಾಗಾದರೆ ಈ ಒಂದು ಓಕೆ 100% ರೆಡಿ ಮಾಡೋಣ.
ನಿಮ್ಮ ಭರವಸೆ ನೋಡಿ ಕರ್ಕೊಂಡು. ಹಾಂ
ನಿಮಗೆ ಒಂದು 4ರಿಂದ 5 ತಿಂಗಳ ಒಳಗಡೆ, ಅಂದರೆ ಸೆಕೆಂಡ್ ಕೋರ್ಸ್ ಗೊಬ್ಬರ ಏನು ಕೊಡ್ತೀವಿ ಆ ಟೈಮಲ್ಲಿ ನಿಮಗೆ ಗೊತ್ತಾಗುತ್ತೆ ಇದು ಹೇಗೆ ಆಗುತ್ತೆ ಅಂತ ಹೇಳಿ.
ಹಾಂ, ಆಯ್ತು ಆಯ್ತು
100% ರೆಡಿ ಮಾಡಿಸಿ ಕೊಡೋಣ.
ಆಯ್ತು,
ಅದೇ ಈ ಕೆಲಸದ ಒತ್ತಡ, ಕೆಲಸ ಇಲ್ಲದೆ ಇರುವಂಥದ್ದು, ಈ ರೀತಿ ಎಲ್ಲ ಸಮಸ್ಯೆಗಳೆಲ್ಲ ಕಾಣಿಸ್ತಾ ಇದ್ದಾವೆ ರೈತರಿಗೆ.
ಸರಿ, ಹೌದು
ಇವಾಗ ಏನಾಗಿದೆ ಅಂತ ಹೇಳಿದರೆ, ಒಂದು ಕಡೆ ಕೂಲಿ ಕಾರ್ಮಿಕರು ಇವರು, ಅದು ಕೂಡ ಸಮಸ್ಯೆ ಇದೆ ಅವರಿಗೆ.
ಹೌದು
ನಮ್ಮ ಹತ್ರ ಹೇಳ್ಕೊಂಡ್ರು ಈ ರೀತಿ ಸಮಸ್ಯೆ ಇದೆ ಅಂತ. ಇವರಿಗೆ ಇರಲಿಕ್ಕೆ ಒಂದು 300 ಗಿಡಗಳ ತನಕ ಇದೆ, ಬಟ್ 100 ಗಿಡನ ಸ್ಯಾಂಪಲ್ ಆಗಿ ನೀವು ತೊಗೊಂಡಿರುವಂಥದ್ದು ಅಂತ ಹೇಳಿದರು.
ಹಾಂ ಹೌದು.
100% 100 ಗಿಡನ ಸ್ಯಾಂಪಲ್ ಆಗಿ ತೊಗೊಂಡಿದ್ದಾರೆ. ಮತ್ತು ಇವರ ಪಕ್ಕದಲ್ಲಿ ಬೇರೆ ತೋಟಗಳಿದೆ, ಅದನ್ನು ಕೂಡ ತೋರಿಸೋಣ ಅಂತ ಹೇಳಿದ್ದಾರೆ. ಧನ್ಯವಾದಗಳು ಸರ್. ಧನ್ಯವಾದಗಳು ರೈತ ಬಾಂಧವರೇ. ಈ ಒಂದು ತೋಟನ ನಾನು 4 ತಿಂಗಳ ನಂತರ ಇದರ ಬದಲಾವಣೆಯನ್ನು ನಮ್ಮ ಇವ್ರ ಜೊತೆನೆ, ಪದ್ಮನಾಭ ಅವರ ಜೊತೆನೆ ಮಾತಾಡಿಸ್ತೀನಿ. ಧನ್ಯವಾದಗಳು ರೈತ ಬಾಂಧವ.